ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸ್ಟೇಟಸ್ ಹೆಂಗೆ ಅಂತ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗಿ ನಾಡ ಕಚೇರಿ ಅಂತ ಟೈಪ್ ಮಾಡಿ ಅಲ್ಲಿ ಸರ್ಚ್ ಮಾಡಿ. ಅಲ್ಲಿ ಲಾಗಿನ್ ಪಬ್ಲಿಕ್ ಬರುತ್ತೆ. ಅದರ ಕೆಳಗಡೆ ನಾಡ ಕಚೇರಿ A J S K login apply service applications ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾಡ ಕಚೇರಿ ಫೋರ್ ಪಾಯಿಂಟ್ ಜೀರೋ ಲಾಗಿನು, ಫೈವ್ ಪಾಯಿಂಟ್ ಜೀರೋ ಲಾಗಿನು, ನಾಡ ಕಚೇರಿ ಅರ್ಜಿ ಸ್ಥಿತಿ ಅಂತ ಇರುತ್ತೆ ಮತ್ತು ನಾಡ ಕಚೇರಿ ಪ್ರಮಾಣ ಪತ್ರ ಪರಿಶೀಲನೆ ಅಂತ ಇರುತ್ತೆ. ಇದರಲ್ಲಿ ನೀವು ನಾಡ ಕಚೇರಿ ಅರ್ಜಿ ಸ್ಥಿತಿಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಅಲ್ಲಿ ಆರ್ ಡಿ ನಂಬರ್ ಕೇಳುತ್ತೆ. ಆರ್ ಡಿ ನಂಬರ್ ಹಾಕಿ ಫ್ರೆಂಡ್ಸ್. ಆರ್ ಡಿ ನಂಬರ್ ಹಾಕಿ ಆದಮೇಲೆ ಆರ್ ಡಿ ನಂಬರ್ ಹಾಕಿ ಆದಮೇಲೆ ಅಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರಲ್ಲ ಪಕ್ಕದಲ್ಲಿ, ಆ ಕ್ಯಾಪ್ಚಾನ ಎಂಟ್ರಿ ಮಾಡಿ. ಕ್ಯೂ ತ್ರೀ ಝೆಡ್ ಟಿ ಈ ಕ್ಯಾಪ್ಚಾನ ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಿದ್ಮೇಲೆ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದು ಓಪನ್ ಆಗುತ್ತೆ, ಸ್ಥಿತಿ ಎಲ್ಲಿದೆ ಅಂತ ನೋಡಿ ಫ್ರೆಂಡ್ಸ್. ಹೀಗೆ ನಿಮ್ಮ ಮೊಬೈಲ್ನಲ್ಲೇ ಇದನ್ನ ಚೆಕ್ ಮಾಡ್ಕೊಬೋದು ಫ್ರೆಂಡ್ಸ್. ಆರಾಮಾಗಿ ಒಂದೇ ನಿಮಿಷದಲ್ಲಿ ಆರಾಮಾಗಿ ಚೆಕ್ ಮಾಡ್ಕೊಬೋದು. Thank you friends.